ನೋಡ್ರಿ, ಇದು ಮುಂಜಾನೆ ಹೆಂಗೆ ಹಾಡಕತ್ತಾರ ನೋಡ್ರಿ ಇಲ್ಲಿ ಹೊರಗ್ರಿ. ಇನ್ನು ಅವರು ಬಂದಿಲ್ರಿ ಹುಡುಗರು. ಖುಷಿ ಕೆಲಸ ಮಾಡ್ಕೋಬೇಕು ನೋಡ್ರಿ. ಇಷ್ಟು ಬಿದ್ದಾವ ನೋಡ್ರಿ. Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇದು ಮುಂಜಾನೆ ಒಗೆದು ಹಾಕೀನಿ ಬಟ್ಟೆ. ಇಷ್ಟೆಲ್ಲ 3 ದಿನದ ಬಟ್ಟೆ ಇತ್ತು ರೀ, ಒಗೆದು ಹಾಕೀನಿ ರೀ. ನೋಡ್ರಿ, ಸಾಕ್ಷಿ ಅದು ಹೆಂಗೆ ಹಾಡಕತ್ತಾರ ನೋಡ್ರಿ ಇಲ್ಲಿ ಹೊರಗೆ ರೀ. ನೋಡ್ರಿ, ಇಷ್ಟೆಲ್ಲ 3 ದಿನ ಆಯ್ತು ಬಟ್ಟೆ ತೊಳೆದಿಲ್ಲ ರೀ. 3 ದಿನದ ಬಟ್ಟೆ ಒಮ್ಮೆ ತೊಳೆದು ಹಾಕೀನಿ ರೀ. ನೋಡ್ರಿ, ಇಲ್ಲಿ ಇಷ್ಟು ಮನೆ ಮುಂದೆ ಜಾಗನೇ ಸಾಚಿಲ್ರಿ ಹಾಕಾಕ. ಮತ್ತು ಆ ಕಡೆ ಮ್ಯಾಗ ಹೋಗಿ ಹಾಕಿ ಬಂದಿದ್ದೆ ರೀ ಬಟ್ಟೆ ಒಗದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಾಕ್ಷಿ, ಈಕಿ ಸಾಕ್ಷಿ ಅವ್ರ ಅಕ್ರಿ ಸಾನ್ವಿ ರೀ. ಇಲ್ಲಿ ಬಾ ಇಲ್ಲಿ, ಅವನಿಗೆ ಕರಿ ಇಲ್ಲಿ. ನೋಡ್ರಿ, ಈಕಿ ಸಾಕ್ಷಿ ಅವ್ರ ಅಕ್ಕ ರೀ, ಈಕಿ ದೊಡ್ಡಕ್ಕಿ ರೀ. ನಿನ್ನ ಹೆಸರೇನು? ಹಾಂ, ಭಾಗ್ಯಶ್ರೀ ರೀ. ನಿನ್ನ ಹೆಸರ? ಐಶ್ವರ್ಯ ರೀ. ನಿನ್ನ ಹೆಸರ? ಸಾನ್ವಿ. ಸಾನ್ವಿ, ಸಾಕ್ಷಿ, ಅವ ಮಲ್ಕಾರ್ಸಿದ್ದ. ಇವ ಇವ್ರ ತಮ್ಮ ಲಾಸ್ಟ್ ರೀ, ಒಬ್ಬನೇ ನೋಡ್ರಿ ಇವ. ಐದು ಹೆಣ್ಣು ಮ್ಯಾಲ ಅವ ಒಬ್ಬನೇ ರೀ ಮಲ್ಕಾರ್ಸಿದ್ದ. ಸಾಕ್ಷಿ ನೋಡ್ರಿ, ಅವ್ರ ಅಕ್ಕ ಅಷ್ಟು ಮಂದಿ ಬಂದಾರ ನಮ್ಮ ಮನೆಗೆ ಬರೋದು ಬಿಟ್ಟಾಳ್ರಿ ಆಕಿ. ಹ್ಯಾಂಗೆ ನಿಂತಾಳ ನೋಡ್ರಿ ಅಲ್ಲಿ ಎಲ್ಲ ಸಾಜೂಕಾಗಿ. ಇವರೆಲ್ಲ ಅವ್ರ ಅಕ್ಕ. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್. ನೀ ಭಾಗ್ಯತಿಲಿ. ಹಾಂ, ನೀ ಭಾಗ್ಯತಿಲಿ. ನೋಡ್ರಿ, ಇಷ್ಟ ಜನ ಅದಾರ ನೋಡ್ರಿ ಅವ್ರ ಅಕ್ಕದೇರು. ಒಬ್ಬ ತಮ್ಮ ಲಾಸ್ಟ್ ಇವ ಮಲ್ಕರ್ಸಿದ್ದ. ನೋಡಿ ಇಲ್ಲಿ ಮಲ್ಕರ್ಸಿದ್ದ. ಈಗ ನೋಡ್ರಿ, ನಾನು ಮುಂಜಾನೆ ನಳ ಬಂದಿದ್ದು ಅಲ್ರಿ, ಆದಷ್ಟು ಒಂದು ಕೌಂದಿ ಒಗ್ದು ಹಾಕೀನಿ ರೀ. ಇದು ನೋಡ್ರಿ, ಪೈಪ್ ಇನ್ನ ಹಿಂಗೆ ಬಿದ್ದಾವ ನೋಡ್ರಿ, ಪೈಪೇ ತೆಗ್ದಿಲ್ರಿ ನಾ. ಮುಂಜಾನೆ ಏನು ಬಟ್ಟೆ ಒಗ್ದು ಹಾಕೀನಿ, ಬ್ಯಾಸ್ರ ಬಂದು ಬಿಟ್ಟಿನಿ ರೀ. ಇಲ್ಲಿ ನೋಡ್ರಿ, ಇನ್ನೂ ಒಂದು ಆಲಿಯಾಂದು ಯೂನಿಫಾರ್ಮ್ ಉಳ್ದೈತ್ರಿ, ಖುಷಿನ ಒಂದು ವೇಲ್ ಉಳ್ದೈತ್ರಿ. ಇಲ್ಲಿ ಮ್ಯಾಟ್ ಇಟ್ಟೀನಿ ರೀ. ಮ್ಯಾಟ ಮತ್ತು ಬರ್ಷನ್ ಕಟ್ಟಿ ಒರೆಸು ಬಟ್ಟೆ ಹಾಗೆ ಇಟ್ಬಿಟ್ಟೀನಿ ರೀ. ನೀರೆಲ್ಲ ಬಂದಿದ್ದು ರೀ, ಮಮ್ಮಿ ಎಲ್ಲ ತುಂಬ್ಯಾರ ನೀರು. ಇಲ್ಲಿ ಮಮ್ಮಿದೊಂದು ಪೈಪ, ನಮ್ದೊಂದು ಪೈಪ ಹಾಗೆ ಬಿದ್ದೈತ್ರಿ, ನಾ ಮಡ್ಚೆ ಇಲ್ರಿ. ಮತ್ತು ಈಗ ಕೆಲಸ ಸ್ಟಾರ್ಟ್ ಮಾಡಮ್ರಿ. ಇನ್ನು ಮಕ್ಕಳು ಬಂದಿಲ್ಲ ರೀ, ಸಾಲಿಗೆ ಹೋಗ್ಯಾರ ಅವರು. ಇನ್ನು ಅವರು ಬಂದಿಲ್ಲ ರೀ ಹುಡುಗರು, ಖುಷಿ ಆಲೆ ಆದತ್ರಿ. ಮತ್ತು ಅವ್ರು ಬಂದ್ಮೇಲೆ ಕೆಲಸ ಚಾಲು ಮಾಡ್ಬೇಕು ರೀ. ಇದೆಲ್ಲ ಮಡಿಚಿಟ್ಟಿನ್ರಿ ಬಟ್ಟೆ ಅದು ಇನ್ನೂ ಸ್ವಲ್ಪ ಇಷ್ಟು ಬಿದ್ದಾವೆ ನೋಡ್ರಿ ಮನ್ಯಾಗ ರೀ. ಎಷ್ಟು ಮಾಡಿದ್ರು ಮನ್ಯಾನ ಕೆಲಸನೇ ಮುಗಿಯಲ್ಲ ರೀ. ಏನು ಮಾಡೋದು ರೀ, ಚಂದನ ಮಾಡೇಬೇಕು ರೀ. ಏ, ಹೊರಗೆ ನಡಿ, ನಡಿ ಹೊರಗೆ, ನಡಿ ಹೊರಗೆ ನಡಿ. ಊಟ ಆಗಿತ್ತಂತ ಅನ್ಕೊಂಡಿನಿ ರೀ ಎಲ್ಲಾರ್ದು ಫ್ರೆಂಡ್ಸ್ ಅವ್ರದ್ದು ಆಗಿರ್ಬೇಕು ರೀ. ಯಾಕಂದ್ರೆ ಈಗ 4:30 ಆಗಾಕತ್ತೈತೆ ರೀ. ಮತ್ತು ಹುಡುಗರ್ನು ಬರ್ತಾವ್ರಿ ಈಗ. ಅವ್ರು ಬಂದ್ಮೇಲೆ ಸ್ವಲ್ಪ ಚಹಾ ಅದು ಮಾಡಿಕೊಟ್ಟು ಮತ್ತು ಮುಂದಿನ ಕೆಲಸ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಈಗ ನಮ್ಮ ಅಮ್ಮು ಮತ್ತು ಖುಷಿ, ಆಲಿಯಾ ಇನ್ನು ಆಲಿಯಾ ಬಂದಿಲ್ಲ ರೀ. ಏನೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ಯಾಳಂತ್ರಿ. ಇವ್ರು ಇಬ್ಬರು ಬಂದಾರಂತ ನಾನು ಈಗ ಚಹಾ ಮಾಡೀನಿ ರೀ.
ಈಕಿ ಮಾಡ್ಯಾಳ್ರಿ ಚಾ, ನಾ ಮಾಡಿಲ್ರಿ ಚಾ, ಈಕಿ ಮಾಡ್ಯಾಳ್ರಿ, ಅಮ್ಮು ಮಾಡ್ಯಾಳ್ರಿ ಚಾ. ಈಗ ಚಾ ಕುಡಿಯಾಕತ್ತೀವಿ ನೋಡ್ರಿ. ಇಲ್ಲಿ ನಾನು ಮತ್ತು ಅಮ್ಮು ಚಾ ಕುಡಿಯಾಕತ್ತೀವ್ರಿ. ಈಗ ಖುಷಿನ ಇದು ಕಪ್ನಾಗ ಚಾ ಹಾಕಿದ್ದಿಲ್ರಿ, ಅಕ್ಕಿ ತೊಗೊಂಬರಕ್ಕೆ ಹೋಗ್ಯಾಳ್ರಿ.
ಎಲ್ಲ ಬಿಸಿ.
ಚಾ ಒಳಗೆ ಬಿಸಿ ಮಾಡ್ಕೊಂಡು ತೊಗೊಂಬರ್ತಾಳ್ರಿ. ಈಗ ಇವತ್ತು ಜಲ್ದಿನೇ ಚಾ ಕುಡಿಯಾಕತ್ತೀವಿ, ಇಲ್ಲಿಕಂದ್ರೆ ನಮ್ಮ ಚಾ ಕುಡಿಯೋದು ಭಾಳ ಲೇಟ್ ಆಗ್ತೈತ್ರಿ. ಇವತ್ತು ಜಲ್ದಿನೇ ಚಾ ಕುಡಿಯಾಕತ್ತೀವಿ ನೋಡ್ರಿ. ಈಗ ನೀವು ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಾಕತ್ತೀರಿ. ಈಗ ಬಂದು ನೋಡ್ರಿ ಖುಷಿನೂ ಚಾ ಹಾಕೊಂಡು ಬಂದು ನೋಡ್ರಿ. ಈಗ ಚಾ ಟೋಸ ತಿಂತೀವ್ರಿ ನಾವು ನೋಡ್ರಿ. ಈಗ ಚಾ ಕುಡಿಯಾಕತ್ತೇವ್ರಿ. ಚಾ ಕುಡಿದು ಮತ್ತೆ ಭೇಟಿ ಆಗ್ತೀವ್ರಿ. ಬರ್ರಿ ಈಗ ಚಾ ಕುಡಿಯಮ್ರಿ.
ಕಳ ಹಾಂ ಬಸ್.
ನಮ್ಮ ಅಮ್ಮ ಏನು ಮಾಡಾಕತ್ತಾಳ ಅಂತಂದ್ರೆ MTR ಬಾದಾಮ್ ಮಿಲ್ಕ್ ಮಾಡಾಕತ್ತಾಳ ನೋಡ್ರಿ. ಇಲ್ಲಿ ಏನೇನು ತೊಗೊಂಡಾಳ ಅಂತಂದ್ರೆ ಹಾಲು ತೊಗೊಂಡಾಳ್ರಿ, ಸ್ವಲ್ಪ ಸ್ವಲ್ಪ ಸಕ್ರೆ ತೊಗೊಂಡಾಳ್ರಿ, ಸ್ವಲ್ಪ ಫುಡ್ ಕಲರ್ ತೊಗೊಂಡಾಳ್ರಿ, ಬಾದಾಮ್ ಮಿಲ್ಕ್ ಪ್ಯಾಕೆಟ್ ಸಿಗ್ತೈತಲ್ರಿ ಅದು ತೊಗೊಂಡಾಳ್ರಿ. ಮತ್ತಿದು ಸಬ್ಜಿ ಬೀಜ ರೀ, ಒಂದು 5 ನಿಮಿಷ ನೆನೆ ಹಾಕಿದ್ರೆ ಈ ಥರ ಆಗ್ತಾವ್ರಿ. ಇದು ಭಾಳ ತಂಪು ರೀ ಹೆಲ್ತಿಗೆ ರೀ. ನಿಮ್ಗೆ ಗೊತ್ತಿದ್ದಿರ್ಬೇಕಲ್ರಿ ಅನಿಸ್ತೈತ್ರಿ, ಗೊತ್ತೈತಂತ ಆಯ್ತು ರೀ. ನಾನು ಹೇಳಾಕ್ತೀನಿ, ಇದು ಅದು ಹೆಲ್ತಿಗೆ ಭಾಳ ಚಲೋ ರೀ. ಇದು ತಂಪು ಭಾಳ ರೀ. ಇದು ಹೀಟ್ ಆದವರೆಲ್ಲ ತಿನ್ಬೇಕು ರೀ. ನೆನೆ ಇಟ್ಟು ರಾತ್ರಿಗೆ ನೆನೆ ಇಟ್ಟು ಮುಂಜಾನೆ ತಿಂದರೆ ಭಾಳ ಚಲೋ ನೋಡ್ರಿ. ನೋಡ್ರಿ ಈಗ ಅಮ್ಮು ಬಾದಾಮ್ ಡ್ರಿಂಕ್ ಮಾಡಾಕತ್ತಾಳ್ರಿ. ಸ್ವಲ್ಪ ಹಾಲು ತೊಗೊಂಡಾಳ್ರಿ, ಅದ್ರೊಳಗೆ 1-2 ಸ್ಪೂನ್ ಆಗುವಷ್ಟು ಐತ್ರಿ ಬಾದಾಮ್ ಪೌಡರ ಹಾಕೊಂಡಾಳ್ರಿ. ಈಗ ನೋಡಮ್ರಿ ಏನು ಮಾಡ್ತಾಳೆ. ಇದ್ರೊಳಗೆ ಹಾಕಿದ್ರೆ ಗಂಟು ಗಂಟು ಆಗ್ತಾವೆ, ಅದಕ್ಕೆ ಸ್ವಲ್ಪ ಚಮಚ ಸ್ಪೂನ್ ತೊಗೊಂಡು ಸ್ವಲ್ಪ ತಿರುಗಾಡ್ಬೇಕ್ರಿ ಈ ಥರ. ಸ್ವಲ್ಪ ಸಕ್ರೆ ಹಾಕ್ಬೇಕ್ರಿ.
2 ಸ್ಪೂನ್ ಅಷ್ಟು.
ಎಲ್ಲೋಗಿದ್ದಿ? ಸರಿ ಬೆಳಗ್ಗೆ ಬೀಳಲ್ಲ ಅಲ್ಲಿ. ಹಾಂ ಬಾಯ್ಲಿ
ಐಸ್ ಮಾಡಕತ್ತೀರಿ ಒಮ್ಮೆ.
ಜ್ಯೂಸ್ ಹಾಕೋದಾಗಿತ್ರಿ. ಈಗ ಫುಡ್ ಕಲರ್ ಹಾಕಾಕತ್ತಾಳ ನೋಡ್ರಿ, ಸ್ವಲ್ಪ ಫುಡ್ ಕಲರ. ನೋಡ್ರಿ ಅಲ್ಲಿ ಯಾವ ಥರ ಬಂದೈತೆ ಅಂತೇಳಿ.
ಇನ್ನೊಂದ್ ಸ್ವಲ್ಪ,
ಸಾಕಷ್ಟೇ, ಬೇಡ ಸಾಕಷ್ಟೆ ಹಾಕು.
ಇನ್ನೊಂದ್ ಸ್ವಲ್ಪ ಹಾಕಿ, ಸ್ವಲ್ಪ ಓಕೆ.
ನೋಡ್ರಿ ಇನ್ನೂ ಸ್ವಲ್ಪ ಹಾಕೊಂಡ್ರಿ ಆಕಿ ಫುಡ್ ಕಲರ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬಹುದ್ರಿ. ಏನು ಹಾಕಾಕತ್ತಾಳ ಅದ್ರೊಳಗೆ ಅಂತಂದ್ರೆ ನೆನೆಸಿ ಇಟ್ಟಿರುವಂತಹ ಸಬ್ಜಿ ಬೀಜ ಹಾಕಿದ್ರಳ್ರಿ.
ಹಿಂಗೆ ತಕ್ಕೋಬೇಕಿದು ನೀರೊಳಗೆ ಇರಾಕ.
ನೋಡ್ರಿ ಯಾವ ಥರ ಬರಾಕತ್ತೈತಿ ಜ್ಯೂಸ್ ಅಂತಂದ್ರೆ. ಹಾಕು. ನೋಡ್ರಿ ಈಗ ಬಾದಾಮ್ ಮಿಲ್ಕ್ ಡ್ರಿಂಕ್ ರೆಡಿ ಆಗಿತ್ತು ನೋಡ್ರಿ.
ಈಗ ಫ್ರಿಜ್ ಒಳಗೆ ಇಡ್ತೀನಿ.
ಸ್ವಲ್ಪ ಹೊತ್ತು ಸ್ವಲ್ಪ ಫ್ರಿಜ್ನಾಗ ಒಂದು 10 ನಿಮಿಷ ಇಡ್ಬೇಕ್ರಿ. ಭಾಳ ಕೂಲಾಗಿ ಮಸ್ತ್ ಆತಿತ್ತು ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ಇದಕ್ಕೆ 10 ನಿಮಿಷ ಫ್ರೀಜರ್ ಒಳಗೆ ಇಟ್ಬಿಡೋಣ್ರಿ.
ನೋಡ್ರಿ ಜ್ಯೂಸರೇ ಫ್ರಿಜ್ನಾಗ ಇಟ್ಟಿದ್ದೀವಲ್ರಿ, ಈಗ ತಂಪಾಗಿತ್ತು, ಕೂಲ್ ಆಗಿತ್ರಿ, ರೆಡಿ ಆಗಿತ್ತು ನೋಡ್ರಿ ಜ್ಯೂಸ. ನೋಡ್ರಿ ಈಗ ಬಾದಾಮ್ ಮಿಲ್ಕ್ ಡ್ರಿಂಕ್ ಈ ಥರ ರೆಡಿ ಆಗಿತ್ರಿ.
ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿ ಖುಷಿ. ನಕ್ಕು. ಖುಷಿ.
ನಾನೇ ಟೇಸ್ಟ್ ಮಾಡ್ತೀನಿ.
ಬೇಡ, ಖುಷಿಗೆ ನೆಗಡಿ ಬಂದೈತಿ.
ನಾನೇ taste.
ಬೇಡ. ಈಗ ನೋಡ್ರಿ ಬಾಯಿನೇ ಹಚ್ಚಿಬಿಟ್ರಿ. ಈಕಿ ನೋಡ್ರಿ, ಈಕಿ ಸಣ್ಣ ಪಾಪು ಗೊತ್ತಲೆ ಹೇ ಹೇ ಮಾಡಾಕತ್ತಾಳ, ನೆಗಡಿ ಬಂದೈತಿ ನೋಡ, ಮೂಗು ಎರ್ಸಾಕ್ ಬರಲ್ಲ, ತಂಪು ಕುಡಿತಿ ಅಂತ. ಈಗ ನೋಡ್ರಿ ಮನ್ಕೊಂಡು ಈಗ ಎದ್ದಾಳ ನೋಡ್ರಿ. ಅಯ್ಯಯ್ಯ.
ನನಗೆ ಕೊಡು.
ಬೇಡ, ನಿನಗೆ ಬರೀ ಬಿಸಿ ನೀರು ಕುಡಿ ಅಂದಿನಿ, ಬಿಸಿ ನೀರೇ ಕುಡೀನಿ.
ಇಲ್ಲಿ ಇದಾವ ನೋಡಿ ಇಲ್ಲಿ.
ಬೇಡ ಬಿಡು.
ದೇವಖಾನೆ ಮೂರು ಕರಿ.